ವಿವರಣೆಯನ್ನ, ಮಾಹಿತಿಯನ್ನ ನಿಮ್ಮ ಕಿವಿಗೆ ತಲುಪಿಸುವಂತಹ ಕೆಲಸ ಮಾಡಿ. ಯಾರು ಯಾವ ಪೈಲ್ವಾನರು, ಯಾವ ಊರವರು, ಪ್ರತಿಯೊಂದನ್ನು ನಿಮಗೆ ಇಲ್ಲಿವರೆಗೆ ತಿಳಿಸಿಕೊಟ್ಟಂತ ಸುರೇಶ್ ವಾಘಮಾರೆ ಸರ್, ದಯಮಾಡಿ ಮೇಲೆ ಬರ್ರಿ ಸರ್. ಒಂದು ನಮ್ಮ ಜಾತ್ರಾ ಕಮಿಟಿ ವತಿಯಿಂದ ಒಂದು ಸನ್ಮಾನ ಮಾಡ್ತಾರ. ಯಾವಾಗ ನಾಲ್ಕು ಗಂಟೆ ಕುಸ್ತಿ ಪ್ರಾರಂಭ ಆಗ್ಯಾವ, ಅಲ್ಲಿ ಇಂದ ಇಲ್ಲಿವರೆಗೆ ಕುಸ್ತಿ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಬಂದಾರ ನಿಮ್ಗೆ ಅವರು ಸುರೇಶ್ ವಾಘಮಾರೆ ಸರ್. ಧನ್ಯವಾದ ಸರ್. ನಮ್ಮೂರಿಗೆ ಬಂದು ಕುಸ್ತಿ ಕಾರ್ಯಕ್ರಮದ ಬಗ್ಗೆ ವಿವರಣೆ ಕೊಟ್ಟು, ಪ್ರತಿಯೊಬ್ಬ ಪೈಲ್ವಾನರ ಮಾಹಿತಿ ಕೊಟ್ಟು, ನಮ್ಮ ಜಾತ್ರೆಗೆ, ನಮ್ಮ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದದಕ್ಕಾಗಿ ಧನ್ಯವಾದಗಳು. ನಾವು ಹನ್ನೊಂದು ವರ್ಷ ಆತ್ರಿ ಸನ್ಮಾನ ಸತ್ಕಾರ ಎಲ್ಲ ಬಿಟ್ಟ, ಮತ್ ಬೇರೆ ಊರಕ್ಕೆಲ್ಲ ಹೋಗಿತ್ತಾರ ನಮಗ್. ನಿಮ್ ಊರಾಗ ಹೆಂಗ್ ಮಾಡಿಸ್ಕೊಂಡ್ರಿ ಅಂತ ಕೇಳ್ತಾರ ಅವ್ರು. ಬಹಳ ಚುರುಕು ಕುಸ್ತಿ ಐತ್ರಿ. ಎಲ್ಲಿಗೆ ಸುಣ್ಣ ಹಚ್ಕೋತ್ ಕುತ್ಗಿತ್ತೀರಿ, ಅಡಿಕೆ ಗಿಡಿಕೆ ಒಡ್ಲಾಕ್ ಬಾದಿರಿ, ಅಟ್ರಾಗ ಮುಗಿದ್ ಹೋಗ್ತದೆ.
ನೋಡಪ್ಪ ಅಯ್ಯಪ್ಪ.
ಇಬ್ರು ಅಂತ ಶಾಣೆ ಪೈಲ್ವಾನ್ರದಾರು,
ಹಾಂ,
ನಿಕಾಲಿನ ಆಗುದಿಲ್ಲ ಇವತ್ತು.
ಮುಗಿತಾರೋ ಇಲ್ಲ ಗೊತ್ತಿಲ್ಲ, ಮಾಡ್ತಾರೆ.
ಪಪ್ಪ.
ಮಾಡತ್ತ
ಏ ಚೋಟ್ ಮೆಣಸಿನ್ಕಾಯಿ,
ಹೊರಟ
ಏ ಚೋಟ್ ಮೆಣಸಿನ್ಕಾಯಿ.
ಹೊರಟ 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 ಯಾಗ ಹೊರಟ ಹೆಂಗೆ ಮಾಡುದಿಲ್ಲ. ನೀನು ಹೇಳ್ಬೇಕು, ನೀನು ಹೇಳ್ಬೇಕು, ನಾನು ತಿನ್ಬೇಕು.
ಮಂದಿ ಒಟ್ಟಾಗ ಮತ್ತೆ ಒಟ್ಟಾಗಿ ಗಚ್ಚಿ ಕಾರ ಎಲ್ಲ ಕಡೆ. ಮಂದಿನ ಭಾಳ ದೂರ ಐತಿ. ಪ್ಯಾಂಟ್ ಹೆಂಗೈತಿ ನೀವು?
ದೂರ ಮಂದಿ ಕುಸ್ತಿ ಇಲ್ಲಿ ಎಂದೂ ಆಗೋದಿಲ್ಲ, ಕುಸ್ತಿ ಭಾಳ ಮಾಡ್ತಾರೆ.
ಏ ಮನೆಗಡೆ ಬರ್ ಬಸ್.
ಕೆಂಪು ಚಡ್ಡಿ, ಬಲಗಾಲಿಗೆ ನಿಕ್ಯಾಪ್ ಹಾಕೊಂಡಂತವರು
ನೋಡು.
ನೀರಜ್ ಪೈಲ್ವಾನ್, ಹರಿಯಾಣ,
ಹ್ಞೂ ಹಾಂ,
ಹರಿಯಾಣ ಕೇಸರಿ,
ವರ್ಷ
ಭಾರತ್ ಕೇಸರಿ, ಜಗತ್ತಿನ ಕಂಚಿನ ಪದಕ ವಿಜೇತ. ಬಹಳ ಸಣ್ಣ ವಯಸ್ಸು. ಅವರ ಎದುರಾಳಿ ಗಣೇಶ್ ಜಗತಾಪ್.
ಸರಿ ಕುರ್ಚಿ ಇಬ್ರು ಅವರು ಹೇಳ್ಬೇಕು.
ಹೋದ ವರ್ಷ ಒಂದ್ ಸಣ್ಣ ಉದಾಹರಣೆ ಹೇಳಿದ್ದೆ ನಿಮಗ.
ಹಾಂ ಹಾಂ
ಕೊಲ್ಲಾಪುರದಾಗ ಒಬ್ಬಾಕಿ ಹೆಣ್ಮಗಳು
ಹಾಂ ಹಾಂ
ಐದು ಮನಿ ಬಾಂಡೆ ತಿಕ್ತಾಳ, ಆರು ಮನಿ ಕಸ ಮುಸ್ರಿ ಮಾಡ್ತಾಳು.
ನೋಡು. ಹಾಕಿ ಕಲ್ಕೊಂತ
ಆ ಹೆಣ್ಮಗಳ ಮಗಳು ಹತ್ತೊಂಬತ್ತು ದೇಶಕ್ಕೆ ಹೋಗಿ ಬಂದಾಳ ಕುಸ್ತಿ ಆಡಿ. ಅಂದ್ರ ನಾ ಬಡವದನ್ನ ಎಂದು ತಿಳ್ಕೊಬೇಡ್ರಿ, ಅಲ್ಲೇ ಹುಟ್ಟುದದು. ಏನರೇ ಹುಟ್ಟುದಾದ್ರ ಬಡತನದಾಗ ಹುಟ್ಟತತಿ. ಶ್ರೀವಂತಕ್ಕಿತ್ತಂದ್ರ ನಿನಗೆ ಯಾಕೆ ಬೇಕು ಬಿಡು, ಏನ್ ಕಡಿಮೆ ಮಾಡ್ಯಾನ ದೇವ್ರ ಅತತಿ. ಅದಕ್ಕ ಕಷ್ಟ ಜೀವಿಗಳು ಕಷ್ಟಪಡೋರು ಬಡತನದಾಗ ಹುಟ್ಟತಾರು.
ಹ್ಞೂ
ಈಗ ಇದ ನೀ ಊರಿನ ನೀರು, ಇದ ಗಾಳಿ, ಇಲ್ಲೇ ಹುಟ್ಟಿ ನಾವೆಲ್ಲ ಸಾಧನೆ ಮಾಡಿದೀವ ಅಂದ್ರ ನಿಮ್ ಮಕ್ಳು ಯಾಕೆ ಮಾಡುದಿಲ್ಲ ತಿಳ್ಕೊತೀರಿ ನೀವು.
ಗೀತಾ ಹಾಕಬೇಕು ನಡ್ಬೋದು. ಅದೇ.
ಧೈರ್ಯ ಮಾಡ್ರಿ, ಮುಂದ್ ಬರ್ರಿ. ಊರಾಗ ಒಂದ್ ಒಳ್ಳೆ ಗರಡಿ ಮನಿ ಕಟ್ಕೊಡವ್ರದಾರು ಸರ್ಕಾರದಿಂದ. ಈಗರೇ ಗುದ್ಲಿ ಪೂಜೆ ಮಾಡೋಗ್ಯಾರು.
ಹ್ಞೂ
ಎಷ್ಟು ವರ್ಷರೇ ನಿಮ್ಮ ದೊಡ್ಡ ಗುಣ. ಮಂದಿ ಮಕ್ಕಳು ನೋಡಿ ಸಂತೋಷ ಪಡ್ತೀರಿ, ಚಪ್ಪಾಳಿಗೆ ಹೊಡಿತೀರಿ. ಖರೆ ಯಾಕೆ ನಿಮ್ ಮಕ್ಕಳಾಗಬಾರ್ದು? ಇದು ನಮ್ ಪ್ರಶ್ನೆ. ಅಟ್ಟ ಒಂದ್ ಹತ್ತು ಹನ್ನೆರಡು ವರ್ಷದ ಮಕ್ಕಳನ್ನ ಹೊರಗೆ ತೆಗೀರಿ, ಎಲ್ಲಿ ಚಲೋ ಅನಿಸ್ತತಿ ಗರಡಿ ಮನಿ ಓದ್ ಇಡ್ರಿ. ಇನ್ನಟ್ಟು ಎತ್ತರಕ್ಕೆ ಬೆಳೀಲಿ ನಮ್ಮ ಊರ ಹೆಸರ.
ಏನು ಬಿಡಿ.
ಇದನ್ನ ಮನಿ ಮನಿ ತಿರುಗಾಡಂತೂ ಹೇಳಕ್ ಬರುದಿಲ್ಲ. ಅದಕ್ಕ
ಇದು ಕರೆ ಐತುರ.
ಕೆಲಸ ಆಗ್ಬೇಕಾದ್ರೆ ಕೆಲಸ ಗಂಟು ಆಗ್ಬೇಕಾರೆ ಅವು ಕೆಲಸ ಗಂಟು ಅವಕ್ಕವು.
ಜೋರು ಇರ್ತಾವಪ್ಪ, ಆಡು ಜೋರು ಇರ್ತಾವ. ಹಂಗೆ
ಹಲೋ, ಎದಕ್ಕೆ ಪೆಟ್ಟು ಫೋನ ಎದಕ್ಕೆ ಹಚ್ಚತಿ?
ಆ,
ಎಲ್ಲಿ?
ಈ ಕುಸ್ತಿಯಲ್ಲಿ ವಿಜಯಶಾಲಿಯಾದವರಿಗೆ ಸೌದಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಇಸ್ಮಾಯಿಲ್ ಅನ್ನ ಬೆಳ್ಳುಬ್ಬಿ ಅವರು ಒಂದು ಸಾವಿರ ರೂಪಾಯಿ ಕಾಣಿಕೆಯನ್ನು ಕೊಡ್ಲಿಕ್ಕೆ ಒಪ್ಕೊಂಡಿದ್ದಾರೆ ವಿಜಯಶಾಲಿಯಾದವರಿಗೆ.
ಎಲ್ಲಿಲ್ಲಪ್ಪ, ನಾವು ಕುಸ್ತಿ ನೋಡತ್ತಿದ್ವ, ಕುಸ್ತಿ ಕುಸ್ತಿ ನೋಡತ್ತಿದ್ವ.
ಅದೇ ತರನಾಗಿ ಸೋಮಲಿಂಗ್ ಬಿದ್ರೋಳಿ ಅವರು ಮಾಜಿ ಸೈನಿಕರು ಯಾರು ವಿಜಯಶಾಲಿ ಆಗ್ತಾರೆ ಅವರಿಗೆ ಐದುನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಧನ್ಯವಾದಗಳು.
ನಿಮ್ಮದು ಕೇಳಿಸ್ ನೋಡ್ರಿ ಅವ್ರಿಗೆ.
ಕುಸ್ತಿ ಪ್ರಾರಂಭ ಆದಾಗಿನಿಂದ ಇಲ್ಲಿಯವರೆಗೆ ಮಲ್ಲಪ್ಪ ಸೇಗುಣ್ಸಿ ಅವರು ಕುಸ್ತಿಯ ಛಾಯೆ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಒಂದ್ಸಾರಿ ಪ್ರೀತಿಯಿಂದ.